ಅಕ್ರಮ ಸಿಲಿಂಡರ್ refilling center ಮೇಲೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಎಸ್, ಕೋಲಾರದ KGF ಆಂಡರ್ಸನ್ ಪೇಟೆಯಲ್ಲಿ ತಪಾಸಣೆ ನಡೆಸಿದ್ದಾರೆ ಆಹಾರ ಇಲಾಖೆಯ ಅಧಿಕಾರಿಗಳು. ಇನ್ನು ಈ ಸಂದರ್ಭದಲ್ಲಿ ನೂರ ಮೂವತ್ತಾರು ಗೃಹೋಪಯೋಗಿ ಕಮರ್ಷಿಯಲ್ ಸಿಲಿಂಡರ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆಹಾರ ಇಲಾಖೆಯ ಸಹಾಯಕ ನಿರ್ದೇಶಕ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಆಂಡರ್ಸನ್ ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಅಕ್ರಮವಾಗಿ ಇತರೆ ಉದ್ದೇಶಕ್ಕೆ ಬಳಸ್ತಾ ಇದ್ದಂತಹ ಮಾಹಿತಿ ಮೇರೆಗೆ ಈ ದಾಳಿಯನ್ನ ಮಾಡಲಾಗಿದೆ. ದಾಳಿ ಸಂದರ್ಭದಲ್ಲಿ ನೂರ ಮೂವತ್ತಾರು ಗೃಹೋಪಯೋಗಿ ಹಾಗೆ ಕಮರ್ಷಿಯಲ್ ಸಿಲಿಂಡರ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆಹಾರ ಇಲಾಖೆಯ ಸಹಾಯಕ ನಿರ್ದೇಶಕ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದಾಗಿದೆ. ಎಸ್, ಅಕ್ರಮ ಸಿಲಿಂಡರ್ refilling center ಇದೆ ನೋಡಿ, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಈ ಸೆಂಟರ್ ಮೇಲೆ ಈಗ ದಾಳಿ ಮಾಡಿ ಬರೋಬ್ಬರಿ ನೂರ ಮೂವತ್ತಾರು ಸಿಲಿಂಡರ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಅಕ್ರಮವಾಗಿ ಇತರೆ ಉದ್ದೇಶಕ್ಕಾಗಿ ಬಳಸ್ತಾ ಇದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಮೇರೆಗೆ ಈ ದಾಳಿಯನ್ನ ಮಾಡಲಾಗಿದೆ. ಆಹಾರ ಇಲಾಖೆಯ ಸಹಾಯಕ ನಿರ್ದೇಶಕ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು.
ಇಲ್ಲ, ಎಚ್ ಬಿ ಮಾಡ್ತಿಲ್ವಲ್ಲ, ಎಲ್ಲಿ?
ಭಾರತ್ ಇದೆ ಸರ್. ಸರ್, ಇದರಲ್ಲೇ ಇದು ಬ್ಲೂ ಕಲರ್.
ಗೌರ್ಮೆಂಟ್ ಕಮರ್ಷಿಯಲ್ಗೆ ಹಾಕೋದು ಇವರು.
ಸರ್, ಗೌರ್ಮೆಂಟ್ ಯಾವುದು ಬರೋದು ಸರ್?
ಅದು ಗ್ಯಾಸ್
ಕಮರ್ಷಿಯಲ್ಗೆ ಸಿಲಿಂಡರ್ಗೆ ಫಿಲಪ್ ಮಾಡ್ತಾರೆ. ಇಲ್ಲ, ಎಚ್ ಬಿ ಮಾಡ್ತಿಲ್ವಲ್ಲ, ಎಲ್ಲಿ?
ಭಾರತ್ ಇದೆ ಸರ್. ಸರ್, ಇದರಲ್ಲೇ ಇದು ಬ್ಲೂ ಕಲರ್.
ಗೌರ್ಮೆಂಟ್ ಕಮರ್ಷಿಯಲ್ಗೆ ಹಾಕೋದು ಇವರು.
ಸರ್, ಗೌರ್ಮೆಂಟ್ ಯಾವುದು ಬರೋದು ಸರ್?
ಅದು ಗ್ಯಾಸ್
ಕಮರ್ಷಿಯಲ್ಗೆ ಸಿಲಿಂಡರ್ಗೆ ಫಿಲಪ್ ಮಾಡ್ತಾರೆ.
ಇತಿಹಾಸವನ್ನ ಸೃಷ್ಟಿಸಿದ್ದಾರೆ ಕಿಂಗ್ ಕೊಹ್ಲಿ. ಎಸ್, ವಿರಾಟ್ ಕೊಹ್ಲಿ ಇತಿಹಾಸ ಸೃಷ್ಟಿಸಿರುವ ಕುರಿತಾಗಿ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಐಪಿಎಲ್ನಲ್ಲಿ ಎಂಟು ಸಾವಿರ ರನ್ ಪೂರೈಸಿದ ಮೊದಲ ಕ್ರಿಕೆಟಿಗ ವಿರಾಟ್ ಕೊಹ್ಲಿ. ಐಪಿಎಲ್ ಎಲಿಮಿನೇಟರ್ ಪಂದ್ಯದಲ್ಲೇ ಕೊಹ್ಲಿ ಮೈಲಿಗಲ್ಲನ್ನ ಸಾಧಿಸಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ವಿರಾಟ್ ಐತಿಹಾಸಿಕ ದಾಖಲೆಯನ್ನ ಬರೆದಿದ್ದಾರೆ. ನಿನ್ನೆ R C B R R ವಿರುದ್ಧ ಸೋತ್ರೂ ಕೂಡ, ಟೂರ್ನಿಯಿಂದ ಹೊರಬಿದ್ರೂ ಕೂಡ ಇತ್ತ ಇತಿಹಾಸವನ್ನ ಸೃಷ್ಟಿಸಿದ್ದಾರೆ ವಿರಾಟ್ ಕೊಹ್ಲಿ. ಈ ದಾಖಲೆಗಾಗಿ ಕೊಹ್ಲಿಗೆ ಕೇವಲ ಇಪ್ಪತ್ತ ಒಂಬತ್ತು ರನ್ ಬೇಕಾಗಿತ್ತು, ಅಂದ್ರೆ ಎಂಟು ಸಾವಿರ ರನ್ ಪೂರೈಸೋದಕ್ಕೆ. ಇನ್ನು ನಿನ್ನೆ ನಡೆದಂತಹ ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಮ್ಯಾಚ್ನಲ್ಲಿ ಈ ಐತಿಹಾಸಿಕ ದಾಖಲೆಯನ್ನ ಸೃಷ್ಟಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.